ಹಾಗೆ ಗ್ರಾಮದಲ್ಲಿ 4 ಹಿರಿಯರ ಮನೆಗಳನ್ನು ಧ್ವಂಸ ಮಾಡಲಾಗಿದೆ.
ನಾವಗೆ ಗ್ರಾಮದಲ್ಲಿ ಗಲಾಟೆ ಆಗಿದ್ದಂತೂ ನಿಜ. ನಿನ್ನೆ ರಾತ್ರಿ ಎರಡು ಊರಿನ ಮಧ್ಯ ಗಲಾಟೆ ಆಗಿದೆ. ಮೊನ್ನೆ ರಾತ್ರಿ 31st ನೈಟನ್ನು ಸಂಭ್ರಮ ಆಚರಣೆಯಲ್ಲಿ ಎಲ್ಲ ಹುಡುಗರು ಸೇರಿಕೊಂಡಂಥ ಸಂದರ್ಭದಲ್ಲಿ ಏನು ಬಾದರ್ವಾಡಿ ಅಂತ ನಾವು ಹೇಳ್ತೀವಿ, ಪಕ್ಕದ ಊರು, ಆ ಊರಿನ ಹುಡುಗರನ್ನು ಈ ಊರಿನ ಹುಡುಗರು ಹೊಡೆದಿದ್ದಾರೆ ಅಂತ ಅವರ ಆರೋಪ. ಸೊ ಅದಕ್ಕೋಸ್ಕರ ಅವರು ಹೊಡೆದಿದ್ದಾರೆ ಅಂತ ಅವರು ನಿನ್ನೆ 31ನೇ ತಾರೀಕು ನಮ್ಮ ಊರಿನ ಹುಡುಗರು ಹೊಡೆದಿದ್ದಾರೆ ಅಂತ 1ನೇ ತಾರೀಕು ರಾತ್ರಿ ಆ ಊರಿನ ಹುಡುಗರು ಬಂದು ಇಲ್ಲಿ ಗಲಾಟೆ ಮಾಡಿದ್ದಾರೆ. ಎರಡು ಊರು ನನ್ನ ಕ್ಷೇತ್ರದಲ್ಲಿ ಬರ್ತವೆ. ಎರಡು ಯಾರ್ಯಾರು ಇದನ್ನು ಮಾಡ್ಕೊಂಡಿದ್ದಾರೆ ಎಲ್ಲರೂ ನಮ್ಮವರೇ. ಆದರೆ ಈ ರೀತಿ ಮಾಧ್ಯಮದಲ್ಲಿ ಬೆಳಗ್ಗೆಯಿಂದ ಒಂದು ತ್ರಿಕೋನ ಪ್ರೇಮ ಅದು ಇದು ಅಂದಾಗ ಒಂದು ಹುಡುಗಿಯ ಭವಿಷ್ಯದ ಪ್ರಶ್ನೆ, ಅವರ ಪಾಲಕರ ಚಿಂತೆ, ಆಮೇಲೆ ಈ ಹೊಡೆದಾಡ್ಕೊಂಡಂಥವ್ರು ಪ್ರತಿಯೊಬ್ಬರು ಕೂಡ ಏನು ಮೇಜರ್ ಯಾರೂ ಇಲ್ಲ, ಎಲ್ಲ 16 ವರ್ಷ 17 ವರ್ಷದ ಹುಡುಗರಿದ್ದಾರೆ. ಅವ್ರ ಭವಿಷ್ಯದ ಪ್ರಶ್ನೆ ಕೂಡ ಇದೆ. ಮತ್ತು ಎರಡೂ ಊರಿನ ಮಧ್ಯೆ ಕಾಯಮಾಗಿ ದ್ವೇಷ ಉಳಿಬಾರ್ದು. ಸೊ ಹೀಗಾಗಿ ಇವತ್ತು ನನ್ನೆಲ್ಲ ಕೆಲಸಗಳನ್ನು, ನನ್ನ ಕಾರ್ಯಕ್ರಮಗಳನ್ನ ಬದಿಗಿಟ್ಟು ಇಲ್ಲಿ ಬಂದಿದ್ದೀನಿ. ಒಂದು ಶಾಂತಿಯನ್ನು ಕಾಪಾಡಬೇಕು. ಅದರಲ್ಲೂ ಸ್ಪೆಷಲಿ ಈ ಭಾಗದಲ್ಲಿ ಪೊಲೀಸರು ಯಾವತ್ತೂ ಬರೋದಿಲ್ಲ. ಇಲ್ಲಿ ಏನೇ ತೊಂದರೆ ಆದರೂ ಊರಲ್ಲಿ ಪಂಚರು ಮುಗಿಸ್ತಾರೆ, ಇಲ್ಲ ಪಂಚಾಯಿತಿಯವ್ರು ಮುಗಿಸ್ತಾರೆ. ಅದು ಸಾಧ್ಯ ಆಗಲಿಲ್ಲ ಅಂದರೆ ನಮ್ಮ ಕಡೆ ಬರ್ತಾರೆ, ನಾವು ಬಗೆಹರಿಸ್ತೀವಿ. ಸೊ ಫಸ್ಟ್ ಟೈಮ್ ಈ ರೀತಿ ಆಗಿದೆ. ಸೊ ಎರಡೂ ಊರಿನ ಹಿರಿಯರನ್ನು ಕರೆದಿ, ಮಕ್ಕಳನ್ನು ಕರೆದಿ ಬುದ್ಧಿ ಹೇಳಿ ಕಾನೂನಿನ ಚೌಕಟ್ಟಿನಲ್ಲಿ ಏನೆಲ್ಲ ಆಗಬೇಕು ಅದನ್ನು ಮಾಡಿ.